ಸುಹಾಸಿನಿ ಬೀದಿಯಲ್ಲಿ ಹಾಡುತ್ತ ಕಲಾವಿದನನ್ನು ಶ್ರದ್ಧೆಯಿಂದ ಕೇಳಿಯುವ ವಿಡಿಯೋ. ಸುಹಾಸಿನಿ ಸರಳತೆ. ಕನ್ನಡ, ತಮಿಳು ಮತ್ತು ಇತರ ಭಾಷೆಗಳಲ್ಲಿ ಅತ್ಯಂತ ಜನಪ್ರಿಯ ನಟಿ ಸುಹಾಸಿನಿ ಅವರ ಸರಳತೆಯಿಂದ ಎಲ್ಲರ ಮನವನ್ನು ಕದ್ದುಕೊಂಡಿದ್ದಾರೆ. ಇದೀಗ ಅವರ ಈ ಸರಳತೆಗೆ ಮತ್ತೊಂದು ಸಾಕ್ಷಿ. ಒಂದು ವೈರಲ್ ವಿಡಿಯೋದಲ್ಲಿ ಸುಹಾಸಿನಿ ಬೀದಿಯಲ್ಲಿ ಹಾಡುತ್ತಿದ್ದ ಒಬ್ಬ ಕಲಾವಿದನ ಹಾಡನ್ನು ಶ್ರದ್ಧೆಯಿಂದ ಕೇಳಿ ಅವರಿಗೆ ಧನ್ಯವಾದ ಹೇಳುತ್ತಾರೆ. ಈ ಸಂಭವವು ಅವರ ಸಣ್ಣ ಕಲಾವಿದರಿಗೆ ನೀಡುವ ಗೌರವವನ್ನು ತೋರಿಸುತ್ತದೆ. ಇದು ಮಾತ್ರವಲ್ಲ, ಸುಹಾಸಿನಿ ವಿಮಾನ ನಿಲ್ದಾಣದಲ್ಲಿ ಅಭಿಮಾನಿಗಳ ಜೊತೆ ಮಾತನಾಡುತ್ತಾರೆ, ಆಟೋಗ್ರಾಫ್ ನೀಡುತ್ತಾರೆ ಮತ್ತು ಸೆಲ್ಫಿಗೆ ಪೋಸ್ ಕೊಡುತ್ತಾರೆ. ಖ್ಯಾತ ನಿರ್ದೇಶಕ ಮಣಿರತ್ನಂನ ಪತ್ನಿಯಾಗಿದ್ದರೂ ಸುಹಾಸಿನಿ ಜನರ ನಡುವೆ ಇರುವುದನ್ನು ಮರೆಯುವುದಿಲ್ಲ. ಇದು ಅವರ ಸರಳತೆಯ ಮತ್ತೊಂದು ಉತ್ತಮ ಉದಾಹರಣೆ. ಸುಹಾಸಿನಿ ಒಂದು ಸಾವಿರ ಒಂಬೈನೂರ ಎಂಬತ್ತರಲ್ಲಿ ನೆಂಜತಾಯ್ಕಿಲ್ಲತೆ ಚಿತ್ರದ ಮೂಲಕ ತಮಿಳ್ ಸಿನಿಮಾಗೆ ಪ್ರವೇಶಿಸಿದರು. ತೆಲುಗು ಮತ್ತು ಕನ್ನಡ ಸಿನಿಮಾಗಳಲ್ಲಿ ಅವರ ಅತ್ಯಂತ ಜನಪ್ರಿಯ ಸಿನಿಮಾಗಳಲ್ಲಿ ಬಂಧನ, ಮುತ್ತಿನ ಹಾರ ಮತ್ತು ಅಮೃತವರ್ಷಿಣಿ ಸೇರಿವೆ. ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರಲ್ಲಿ ಮಣಿರತ್ನನ್ನು ವಿವಾಹ ಮಾಡಿಕೊಂಡ ಸುಹಾಸಿನಿ ಇಂದಿಗೂ ತಮ್ಮ ಸರಳತೆಯಿಂದ ಎಲ್ಲರ ಮನವನ್ನು ಕದ್ದುಕೊಂಡಿದ್ದಾರೆ. ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ನಮ್ಮ ವೆಬ್ಸೈಟ್ ಭೇಟಿ ನೀಡಿ.